ಚಳಿ ಚಳಿ ಹಾಡು ಕೇಳಿದರೆ ಸಾಕು, ಪಡ್ಡೆ ಹುಡುಗರ ನಿದ್ದೆಗೆಡುತ್ತೆ. ಹಾಗೆ ನಿದ್ದೆ ಕೆಡಿಸೋದಕ್ಕೆ ಕಾರಣ ಇದೇ ಅಂಬಿಕಾ. ಎಂಬತ್ತು ತೊಂಬತ್ತರ ದಶಕದಲ್ಲಿ ಕನ್ನಡ ಚಿತ್ರರಂಗವನ್ನೇ ಆಳಿದ್ದಂತಹ ಚತುರ್ಭಾಷಾ ಚೆಲುವೆ ಈ ಅಂಬಿಕಾ. ಕನ್ನಡ ಅಷ್ಟೇ ಅಲ್ಲ, ಇವರು ತಮಿಳು, ತೆಲುಗು, ಮಲಯಾಳಂ ಚಿತ್ರರಂಗದಲ್ಲೂ ಕೂಡ ತಮ್ಮ ಸೌಂದರ್ಯ ಮತ್ತು ಅಭಿನಯದಿಂದಲೇ ಲಕ್ಷಾಂತರ ಜನರ ಹೃದಯನ ಗೆದ್ದಿದ್ದಾರೆ. ಆದರೆ ಈ ಯಶಸ್ವಿ ನಟಿಯ ವೈಯಕ್ತಿಕ ಜೀವನದಲ್ಲಿ ಸಾಕಷ್ಟು ಎಡವಟ್ಟುಗಳಾಗೋಗಿದೆ. ಎರಡೆರಡು ಮದುವೆ ಆದರೂ ಕೂಡ ಇವತ್ತಿಗೂ ತಾವು ಒಬ್ಬಂಟಿಯಾಗಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಎಷ್ಟೋ ಜನರಿಗೆ ಇವರು ಮಾದರಿ ಅಂತ ಹೇಳಬೇಕಾ ಇಲ್ಲ ಧೈರ್ಯವಂತೆ ಅಂತ ಹೇಳಬೇಕಾ ಗೊತ್ತಿಲ್ಲ. ಆದರೆ ತೆರೆ ಹಿಂದೆ ಮಿಂಚಿದ್ದ ನಟಿ ಇವತ್ತು ತೆರೆ ಹಿಂದೆ ಏಕಾಂಗಿಯಾಗಿ ತಮ್ಮಿಬ್ಬರು ಮಕ್ಕಳ ಜೊತೆ ಜೀವನವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಏನಿರ್ಬೋದು ಕಾರಣ? ಯಾಕೆ ನಟಿ ಅಂಬಿಕಾ ಈ ವಯಸ್ಸಲ್ಲೂ ಕೂಡ ಒಬ್ಬಂಟಿಯಾಗಿ, ಅದು ಎರಡು ಎರಡು ಮದುವೆ ಆದರೂ ಕೂಡ ಒಬ್ಬಂಟಿಯಾಗಿ ಜೀವನ ಮಾಡ್ತಾ ಇದ್ದಾರೆ? ಈ ಎಲ್ಲ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀವಿ. ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿ ನೋಡಿ. ಅಂಬಿಕಾ ಅವರ ವೈಯಕ್ತಿಕ ಜೀವನದ ಬಗ್ಗೆ ತಿಳ್ಕೊಳ್ಳೋಕ್ಕೂ ಮುಂಚೆ ಅವರು ನಡೆದು ಬಂತ ದಾರಿ ಬಗ್ಗೆ ಒಂದು ಸ್ವಲ್ಪ ಕಿರು ಚಿತ್ರಣವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅಂಬಿಕಾ ಅವರು ಬಂದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಕೇರಳದ ತಿರುವನಂತಪುರಂ ಜಿಲ್ಲೆಯ ಕಲ್ಲಾರ್ ಗ್ರಾಮದಲ್ಲಿ ಜನಿಸಿದ್ರು. ಇವರ ತಂದೆ ಬಂದು ಕುಂಜನ್ ನಾಯರ್ ಮತ್ತು ತಾಯಿ ನರಸಮ್ಮ. ಒಂದು ಸಾಧಾರಣ ಕುಟುಂಬಕ್ಕೆ ಇವರು ಸೇರೋರಾಗಿರ್ತಾರೆ. ಅಂಬಿಕಾ ಅವರಿಗೆ ಇಬ್ಬರು ಕಿರಿಯ ಸಹೋದರಿಯರಿದ್ದಾರೆ. ಇವರೇ ದೊಡ್ಡವರು, ಅಂಬಿಕಾ ಅವರೇ ದೊಡ್ಡಕ್ಕ. ಇವರಿಗೆ ಇಬ್ರು ಇಬ್ರು ತಂಗಿಯರಿದ್ದಾರೆ, ರಾಧಾ ಮತ್ತೆ ಮಲ್ಲಿಕಾ ಅಂತ. ಮತ್ತೆ ಒಬ್ಬ ತಮ್ಮ ಕೂಡ ಇದ್ದಾರೆ, ಅರ್ಜುನ್ ಮತ್ತೆ ಸುರೇಶ್. ರಾಧಾ ಕೂಡ ಒಬ್ಬ ಖ್ಯಾತ ನಟಿಯಾಗಿದ್ರು. ಮತ್ತೆ ಈ ಇಬ್ಬರು ಸಹೋದರಿಯರು ಕೂಡ ಒಟ್ಟಿಗೆ ಹಲವು ಚಿತ್ರಗಳಲ್ಲೂ ಕೂಡ ನಟಿಸಿದ್ದಾರೆ. ಅಂಬಿಕಾ ಅವರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತಮ್ಮ ಹದಿನೇಳನೇ ವಯಸ್ಸಿನಲ್ಲೇನೆ ಮಲಯಾಳಂ ಚಿತ್ರ ಮಾಮಂಗಂ ಮೂಲಕ ಚಿತ್ರರಂಗಕ್ಕೆ ಕಾಲಿಟ್ರು. ಬಾಲನಟಿಯಾಗಿ ಚಿತ್ರರಂಗ ಪ್ರವೇಶಿಸಿದ್ರು ಕೂಡ ಇವರು ಪೂರ್ಣ ಪ್ರಮಾಣದ ನಾಯಕಿಯಾಗಿದ್ದು ಮಾತ್ರ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆರೆ ಕಂಡಂತಹ ಮಲಯಾಳಂನ ಚಿತ್ರ ಸೀತಾದಿಂದ. ಅಂಬಿಕಾ ಅವರು ಕೆಲವೇ ವರ್ಷಗಳಲ್ಲಿ ಕನ್ನಡ, ತಮಿಳು ಮತ್ತು ತೆಲುಗು ಚಿತ್ರಗಳಲ್ಲಿ ಬಹು ಬೇಡಿಕೆಯ ನಟಿಯಾಗೋಗಿದ್ರು. ದಕ್ಷಿಣ ಚಿತ್ರರಂಗದ ದಿಗ್ಗಜರಾದಂತಹ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ಅವರ ಜೊತೆಗೆ ಕೂಡ ಸ್ಕ್ರೀನ್ ಶೇರ್ ಮಾಡಿ ಸೈ ಅನ್ಸ್ಕೊಂಡಿದ್ದಾರೆ ಅಂಬಿಕಾ. ಚಕ್ರವ್ಯೂಹ ಸಿನಿಮಾದಲ್ಲಿ ಅಂಬರೀಷ್ ಜೊತೆ ಹೆಜ್ಜೆ ಹಾಕಿದ ಚಳಿ ಚಳಿ ತಾಳೆನು ಈ ಚಳಿಯ ಹಾಡು ಇವತ್ತಿಗೂ ಕೂಡ ಸಿನಿ ರಸಿಕರಿಗೆ ಪ್ರಿಯವಾಗೇ ಇದೆ. ರಜನಿಕಾಂತ್, ಕಮಲ್ ಹಾಸನ್, ಮಮ್ಮೂಟಿ, ಮೋಹನ್ ಲಾಲ್, ದಕ್ಷಿಣ ಭಾರತದ ಹೀಗೆ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಕೂಡ ಅಂಬಿಕಾ ಅವರು ನಟಿಸಿ ಎಲ್ಲರ ಮನ ಗೆದ್ದಿದ್ರು. ಅಂಬಿಕಾ ಅವರ ಸೌಂದರ್ಯ ಮತ್ತು ಅವರ ನಟನೆ ಆ ಕಾಲದ ಯುವಕರ ಕನಸಿನ ಕನ್ಯೆಯಾಗೇ ಮಾಡಿಬಿಟ್ಟಿತ್ತು. ಆದರೆ ಈ ಯಶಸ್ಸಿನ ಹಿಂದೆ ಅವರ ಒಂದು ವೈಯಕ್ತಿಕ ಜೀವನದಲ್ಲಿ ಕೂಡ ಕೆಲವೊಂದು ತೊಡಕುಗಳು ಶುರುವಾಗಿದ್ವು. ಫ್ರೆಂಡ್ಸ್, ಅಂಬಿಕಾ ಅವರು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಎನ್ ಆರ್ ಐ ಆಗಿದ್ದಂತಹ ಪ್ರೇಮ್ ಕುಮಾರ್ ಮೆನನ್ ಅವ್ರನ್ನ ಮದುವೆ ಆಗಿದ್ರು. ಈ ಮದುವೆಯಿಂದ ಅವರ ಜೀವನದಲ್ಲಿ ಹೊಸ ಅಧ್ಯಾಯನೇನೋ ಶುರುವಾಯಿತು. ಪ್ರೇಮ್ ಕುಮಾರ್ ಅವ್ರ ಜೊತೆ ಅಂಬಿಕಾ ಅವರು ಅಮೆರಿಕಕ್ಕೆ ತೆರಳಿದ್ರು. ಈ ವೇಳೆನಲ್ಲಿ ಚಿತ್ರರಂಗದಿಂದ ಸ್ವಲ್ಪ ಕಾಲ ಅವರು ದೂರ ಆಗಿದ್ರು.
ಅಮೆರಿಕದಲ್ಲಿದ್ದಾಗಲೇ ಈ ದಂಪತಿಗೆ ಇಬ್ಬರು ಗಂಡು ಮಕ್ಕಳು ಕೂಡ ಜನಿಸಿದ್ರು. ಅಂಬಿಕಾ ಅವರು ಅಮೆರಿಕದಲ್ಲಿ ಒಂದು ಸಾಮಾನ್ಯ ಜೀವನ ನಡೆಸೋದಕ್ಕೆ ಶುರು ಮಾಡಿದ್ರು. ಆದರೆ ಅವರ ಈ ದಾಂಪತ್ಯ ಸುಗಮ ಆಗಿರಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತಾರರ ವೇಳೆಗೆ ಹಲವಾರು ಭಿನ್ನಾಭಿಪ್ರಾಯಗಳಿಂದಾಗಿ ಅಂಬಿಕಾ ಮತ್ತು ಪ್ರೇಮ್ ಕುಮಾರ್ ವಿಚ್ಛೇದನವನ್ನು ಪಡೆದರು. ಈ ವಿಚ್ಛೇದನದಿಂದ ಅಂಬಿಕಾ ಅವರ ಜೀವನದಲ್ಲಿ ಒಂದು ದೊಡ್ಡ ಆಘಾತನೇ ಆಗೋಯ್ತು. ಇಬ್ಬರು ಮಕ್ಕಳ ಜವಾಬ್ದಾರಿಯನ್ನು ತಗೊಂಡು ಅಂಬಿಕಾ ಅವರವರು ಅಮೆರಿಕಾಯಿಂದ ಭಾರತಕ್ಕೆ ವಾಪಸ್ ಬಂದಿದ್ರು. ಇಬ್ಬರ ಮಕ್ಕಳನ್ನ ಹೊತ್ತು ಕರ್ಕೊಂಡು ಬಂದು ಅವರು ಭಾರತದಲ್ಲಿ ವಾಪಸ್ ಬಂದ ನಂತರ ಅವರ ಒಂದು ಜೀವನ ಅಷ್ಟೊಂದು ಈಸಿಯಾಗಿರಲಿಲ್ಲ. ಇಬ್ಬರು ಮಕ್ಕಳ ಜವಾಬ್ದಾರಿಯನ್ನು ನೋಡ್ಕೋಬೇಕಾಗಿತ್ತು ಅಂಬಿಕಾ ಅವರವರು. ಇದಕ್ಕೋಸ್ಕರ ಅಂತಲೇ ಮತ್ತೆ ಅವರು ಚಿತ್ರರಂಗದತ್ತ ವಾಪಸ್ಸಾದರು. ಮತ್ತೆ ಆ್ಯಕ್ಟಿಂಗ್ ಕೆರಿಯರ್ನ ಶುರು ಮಾಡಿದರು. ಚಿತ್ರರಂಗದಲ್ಲಿ ಸಕ್ರಿಯರಾಗೋಕೆ ಸ್ಟಾರ್ಟ್ ಮಾಡಿದರು. ಈ ವೇಳೆ ಅವರ ಜೀವನದಲ್ಲಿ ನಟ ರವಿಕಾಂತ್ ಅನ್ನೋ ಒಂದು ವ್ಯಕ್ತಿ ಎಂಟ್ರಿ ಆದರು. ರವಿಕಾಂತ್ ಮತ್ತು ಅಂಬಿಕಾ ಅವರವರು ಸುಮಾರು ಹದಿನಾರು ಚಿತ್ರಗಳಲ್ಲಿ ಗಂಡ ಹೆಂಡತಿಯಾಗಿ ಜೊತೆಯಾಗಿ ನಟಿಸಿದರು. ಇವರಿಬ್ಬರ ಆನ್ ಸ್ಕ್ರೀನ್ ಕೆಮಿಸ್ಟ್ರಿ ಎಷ್ಟು ಜನಪ್ರಿಯವಾಗಿತ್ತೋ, ಆಫ್ ಸ್ಕ್ರೀನ್ ಕೆಮಿಸ್ಟ್ರಿ ಕೂಡ ಇವ್ ಒಟ್ಟಿಗೆ ಕಾಣಿಸ್ಕೊಳ್ತಾ ಇದ್ರಿಂದ ಜನರು ಇವರನ್ನ ಗಂಡ ಹೆಂಡತಿ ಅಂತಾನೆ ಅನ್ಕೊಂಡಿದ್ರು. ಗಾಸಿಪ್ಗಳು ಇರ್ಬೋದು ಅಥವಾ ಕೆಲವೊಂದು ಅವ್ರದ್ದೇ ಸಂದರ್ಶನಗಳಲ್ಲಿ ಹೇಳಿರುವಂಥ ಪ್ರಕಾರ ಅಂಬಿಕಾರವರು ರವಿಕಾಂತ್ನ ಎರಡನೇ ಮದುವೆ ಆಗಿದ್ರು ಅಂತ ಕೂಡ ವರದಿಯಾಗಿದೆ. ಅಂಬಿಕಾರವರು ಎರಡ್ ಸಾವಿರದಲ್ಲಿ ರವಿಕಾಂತ್ ಅವ್ರನ್ನ ಮದುವೆ ಆಗಿ ಎರಡ್ ಸಾವಿರದ ಎರಡರಲ್ಲಿ ಅವರ ಜೊತೆ ಡಿವೋರ್ಸ್ನ ತಗೊಂಡ್ರು. ಕಾಲ ಅಂಬಿಕಾ ಮತ್ತೆ ರವಿಕಾಂತ್ ಒಟ್ಟಿಗೆ ಇದ್ರು ಅಂತ ಕೂಡ ಹೇಳ್ತಾ ಇದ್ದಾರೆ. ಇನ್ನು ಯಾವುದೇ ಒಂದು ಗೂಗಲಲ್ಲಿ ಇರ್ಬೋದು ಅಥವಾ ವಿಕಿಪೀಡಿಯಾದಲ್ಲಿ ಇರ್ಬೋದು, ಇವರ ಒಂದು ಎರಡನೇ ಹಸ್ಬೆಂಡ್ ರವಿಕಾಂತ್ ಅಂತಾನೆ ತೋರಿಸ್ತಾ ಇದೆ. ಆದರೆ ಇದಕ್ಕೆಲ್ಲದಕ್ಕೂ ಕೂಡ ರವಿಕಾಂತ್ ಅವರು ಒಂದು ಸಂದರ್ಶನದ ಮೂಲಕ ಸ್ಪಷ್ಟನೆಯನ್ನು ಕೂಡ ಕೊಡ್ತಾ ಇದ್ದಾರೆ. ರವಿಕಾಂತ್ ಅವರು ಒಂದು ಇಂಟರ್ವ್ಯೂನಲ್ಲಿ ಏನು ಹೇಳಿದ್ದಾರೆ ಅಂತಂದ್ರೆ, ನಾನು ಅಂಬಿಕಾ ಅವರ ಪತಿ ಅನ್ನೋದು ಕೇವಲ ವದಂತಿ ಅಷ್ಟೇ. ನಾವಿಬ್ರು ಒಟ್ಟಿಗೆ ಕೆಲವೊಂದು ಚಿತ್ರಗಳಲ್ಲಿ ನಟಿಸಿದ್ದೀವಿ, ಅಕ್ಕಪಕ್ಕಗಳಲ್ಲಿ ಅಕ್ಕಪಕ್ಕ ಮನೆಗಳಲ್ಲಿ ನಾವು ವಾಸ ಆಗಿದ್ವಿ, ಶೂಟಿಂಗಿಗೆ ಒಟ್ಟಿಗೆ ಹೋಗ್ತಾ ಇದ್ವಿ, ಬರ್ತಾ ಇದ್ವಿ. ಆದರೆ ನಾನು ಅವ್ರನ್ನ ಮದುವೆ ಆಗಿಲ್ಲ, ನಾನು ಅವ್ರನ್ನ ಎರಡನೇ ಮದುವೆ ಆಗಿದ್ದೀನಿ ಅಂತ ಹೇಳ್ತಾ ಇರೋದು ಎಲ್ಲ ಬರೀ ಊಹಾಪೋಹ, ಬರೀ ಗಾಸಿಪ್ಸು ಅಂತೆಲ್ಲ ಹೇಳಿ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ರು. ಇದರಿಂದಾಗಿ ಅಂಬಿಕಾರವರ ಎರಡನೇ ಮದುವೆ ಬಗ್ಗೆ ಒಂದು ದೊಡ್ಡ ಗೊಂದಲಕ್ಕೆ ತೆರೆ ಬಿದ್ದಿತ್ತು. ಆದರೆ ಈ ವದಂತಿಯವರು ಅಂಬಿಕಾ ಎಷ್ಟು ಸತ್ಯನೋ ಸುಳ್ಳೋ ಗೊತ್ತಿಲ್ಲ. ಇದುವರೆಗೂ ಕೂಡ ಅವರು ರವಿಕಾಂತ್ ಅವರು ಸ್ಪಷ್ಟನೆ ಕೊಟ್ಟಿರೋ ಪ್ರಕಾರ ನಾವಿಬ್ಬರು ಮದುವೆ ಆಗಿಲ್ಲ ಅಂತ ಹೇಳಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಆದರೆ ಈ ಬಗ್ಗೆ ಅಂಬಿಕಾರವರು ಎಲ್ಲೂ ಕೂಡ ಇದುವರೆಗೂ ಹೇಳ್ಕೊಡ್ಲಿಲ್ಲ. ಬಟ್ ಈ ಒಂದು ವದಂತಿ ಗಾಸಿಪ್ ಏನಿದೆ ಅಂಬಿಕಾರವರ ಮನಸ್ಸಿಗೆ ತುಂಬಾನೇ ಕಿರಿಕಿರಿಯನ್ನ ಉಂಟು ಮಾಡಿಬಿಟ್ಟಿತ್ತು. ಆದ್ರೆ ಕೂಡ ಕುಗ್ದೇ ಇರುವಂತಹ ಅಂಬಿಕಾ ಅವರವರು ರವಿಕಾಂತ್ ಅವರ ಜೊತೆಗಿನ ವಿವಾಹದ ವಿವಾದದ ನಂತರ ತಮ್ಮ ಇಬ್ಬರು ಮಕ್ಕಳೊಂದಿಗೆ ಜೀವನವನ್ನ ಆಬ್ವಿಯಸ್ಲಿ ಮುಂದುವರಿಸಿದ್ರು. ಒಬ್ಬ ತಾಯಿಯಾಗಿ ಅವರು ತಮ್ಮ ಇಬ್ಬರು ಮಕ್ಕಳನ್ನ ಒಂಟಿಯಾಗಿ ಸಾಕಿ ಬೆಳೆಸಿದ್ರು. ಚಿತ್ರರಂಗದಲ್ಲಿ ಕೆಲವೊಂದು ಪಾತ್ರಗಳನ್ನ ಮಾಡ್ತಾ ತಮ್ಮ ಕುಟುಂಬದ ಜವಾಬ್ದಾರಿಗಳನ್ನ ಕೂಡ ನಿಭಾಯಿಸಿದ್ರು. ಅಂಬಿಕಾ ಮತ್ತೆ ಅವರ ಸಹೋದರಿ ರಾಧಾ ಒಟ್ಟಿಗೆ ಸೇರಿ ಒಂದು ಎ ಆರ್ ಎಸ್ ಸ್ಟುಡಿಯೋವನ್ನು ಕೂಡ, ಒಂದು ಮೂವಿ ಸ್ಟುಡಿಯೋವನ್ನು ಕೂಡ ಸ್ಥಾಪನೆ ಮಾಡಿದ್ರು. ಬಟ್ ಅದಾದ ನಂತರ ಅದು ಒಂದು ಹೋಟೆಲ್ ಕಾಂಪ್ಲೆಕ್ಸ್ ಆಗಿ ಚೇಂಜ್ ಆಯಿತು. ಈಗ ಒಂದು ಒಂದು ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದಾರೆ. ಅವರು ಇಬ್ಬರು ಮಕ್ಕಳ ಜೊತೆ ಚೆನ್ನೈನಲ್ಲೇ ವಾಸ ಆಗಿದ್ದಾರೆ ಅಂತ ಕೂಡ ಹೇಳ್ತಾರೆ. ಇನ್ನು ಕಿರುತೆರೆಯಲ್ಲಿ ಕೂಡ ನಟಿಸಿರುವಂತಹ ಅಂಬಿಕಾರವರು ಕನ್ನಡದಲ್ಲಿ ಖಾಸಗಿ ವಾಹಿನಿಯಲ್ಲಿ ಪ್ರಸಾರ ಆಗ್ತಿದ್ದಂತಹ ಪ್ರೀತಿಯಿಂದ ಅನ್ನುವಂಥ ಒಂದು ಧಾರಾವಾಹಿನಲ್ಲಿ ಅಮ್ಮಾಜಿ ಪಾತ್ರದಲ್ಲೂ ಕೂಡ ಮಿಂಚಿದ್ರು. ಒಂದು ಕಾಲದಲ್ಲಿ ಲಕ್ಷಾಂತರ ಜನರ ಕನಸಿನ ರಾಣಿಯಾಗಿದ್ದವರು ಇವತ್ತು ಒಂಟಿಯಾಗಿ ತಮ್ಮ ಜೀವನವನ್ನು ಕಟ್ಕೊಂಡಿದ್ದಾರೆ. ಎರಡು ಮದುವೆಯ ವದಂತಿ, ವಿಚ್ಛೇದನ, ಸಮಾಜದ ಟೀಕೆ ಇವೆಲ್ಲವನ್ನು ಕೂಡ ಎದುರಿಸಿ ಅಂಬಿಕಾರವರು ತಮ್ಮ ಗಟ್ಟಿತನವನ್ನು ತೋರಿಸ್ತಾ ಇದ್ದಾರೆ. ಅಂಬಿಕಾರವರ ಈ ಕಥೆಯಿಂದ ಕಲಿಯೋದೇನು ಗೊತ್ತಾ ಫ್ರೆಂಡ್ಸ್, ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಕೂಡ ಅದನ್ನು ಸ್ವಾಭಿಮಾನ ಮತ್ತು ಧೈರ್ಯದಿಂದನೇ ಎದುರು. ಇನ್ನು ಸ್ವತಃ ಅಂಬಿಕಾರವರೇ ಕೆಲವೊಂದು ಸಂದರ್ಶನಗಳಲ್ಲಿ, ಮಾಧ್ಯಮಗಳಲ್ಲಿ ಹೇಳಿರೋ ಪ್ರಕಾರ ಕಷ್ಟಗಳೇ ಜೀವನದ ಶಿಕ್ಷಕರು, ಧೈರ್ಯದಿಂದ ಮುಂದೆ ಸಾಗಿ ಯಶಸ್ಸು ನಿಮ್ಮದೇ ಅಂತ ಕೂಡ ಅವರು ಒಂದು ಸ್ಫೂರ್ತಿದಾಯಕವಾದಂತಹ ಮಾತುಗಳನ್ನು ಕೂಡ ಆಡಿದ್ದಾರೆ. ಫ್ರೆಂಡ್ಸ್, ಈ ಅಂಬಿಕಾರವರ ವೈಯಕ್ತಿಕ ಜೀವನದ ಒಡನಾಟ ಇರ್ಬೋದು, ಸಮಾಜದ ಟೀಕೆಗಳು, ವದಂತಿಗಳು ಇವೆಲ್ಲವನ್ನು ಮೀರಿ ಅಂಬಿಕಾತವರು ತಮ್ಮ ಜೀವನವನ್ನು ಗೌರವದಿಂದ ನಡೆಸಿದ್ದಾರೆ. ಒಬ್ಬ ತಾಯಿಯಾಗಿ, ಒಬ್ಬ ಸ್ವಾಭಿಮಾನಿ ಮಹಿಳೆಯಾಗಿ ಇವತ್ತಿಗೂ ಕೂಡ ಅವರು ಅನೇಕರಿಗೆ ಸ್ಫೂರ್ತಿಯಾಗಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.